ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ರಾಜಕೀಯ ಕಾರಣಗಳಿಗಾಗಿ ಮಾಡುವ ದಾನ ಸ್ವಾರ್ಥದ್ದು, ಆದರೆ ಮನಿಯಾರ್ ಸಮಾಜ ಸೇವಾ ಟ್ರಸ್ಟ್ನಿಂದ ಕೈಗೊಳ್ಳುತ್ತಿರುವ ಕಾರ್ಯ ನಿಸ್ವಾರ್ಥದಿಂದ ಕೂಡಿದೆ ಎಂದು ಜಿಲ್ಲಾ ಪಂಚಾಯತ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಹೇಳಿದರು.
ಅವ್ರಿಗೇನಂದ್ರೆ ಸಮಾಜಕ್ಕೆ ನನ್ಗೆ ದೇವ್ರು ಒಂದು ಸ್ವಲ್ಪ ಕೊಟ್ಟಾನ, ಸಮಾಜಕ್ಕೆ ನಾನೇನಾರ ಕೊಡಬೇಕು, ಬಡವರು ಕೂಡ ನಮ್ಮ ಜೊತೆ ಕುಂತು ಉಣ್ಬೇಕನ್ನಂತ ನಿಟ್ಟಿನಲ್ಲಿ ಮಾಡ್ತಾರೆ. ಇದು ನಿಜವಾದಂಥ ಸೇವೆ. ಇದು ನಾವು ಏನು ಮಾಡ್ತೀವಲ್ಲ ಅದು ನಿಜವಾದಂಥ ಸೇವೆ ಅಲ್ಲ. ಯಾಕಂದ್ರೆ ನಮ್ದೊಂದು ಉದ್ದೇಶನೇ ಬೇರೆ ಇರ್ತದೆ. ಅಂತಹ ಫಲಾಪೇಕ್ಷೆ ಇಲ್ಲದೆ ಅಯ್ಯೂಬ್ ಮನಿಯಾರವ್ರು ಏನು ಮಾಡಕತ್ತಿರಲ್ಲ, ಭಗವಂತ ನಿಮ್ಗೆ ಇನ್ನೂ ನೂರಾರು ಕೋಟಿ ಕೊಡ್ಬೇಕಂತ ನನ್ನ ಪ್ರಾರ್ಥನೆ ಅದು. ಯಾಕಂತಂದ್ರೆ ಏನಾರ ಮಾಡೋದಿತ್ತಂದ್ರೆ ನಾವು ಸ್ವಚ್ಛ ಮನಸ್ಸಿನಿಂದ ಮಾಡ್ಬೇಕಂತ. ಸ್ವಚ್ಛ ಮನಸ್ಸಿನಿಂದ ಏನಾರ ಇಟ್ಕೊಂಡು ಮಾಡಿದ್ರೆ ಅದು ದಾನ ಅಂತ ಅನ್ಸ್ಕೊಳ್ಳೋದಿಲ್ಲ ಅಂತ ಭಾಳ ಕಡೆ ಪರಮ ಪೂಜ್ಯರು ಹೇಳ್ತಿರ್ತಾರೆ. ಅಂತಹ ವಿಚಾರಗಳನ್ನು ನೋಡಿದಾಗ ಅಯ್ಯೂಬ್ ಮಣಿಯಾರವರು ಬಹಳ ದೊಡ್ಡವರು ಅನ್ನಿಸ್ತಾರೆ. ಸ್ಥಾನಮಾನಗಳಲ್ಲೆಲ್ಲ ಅವರ ನಡೆದುಕೊಂಡು ಬಂದ ರೀತಿ ಬಗ್ಗೆ ಬಹಳಷ್ಟು ಸಲ ಕಣ್ಣಿನ ಆಪರೇಷನ್ಗಳನ್ನೆಲ್ಲ ಸಮಾಜದವರು ಅಲ್ಲಿ ಬಿಜಾಪುರ ಕರ್ಕೊಂಡು ಹೋಗಿ ತಂದು ಬಿಡುತ್ತನ ಅವ್ರ ಜವಾಬ್ದಾರಿ ತಗೊಂಡು ಮಾಡಿದ್ದ ಕಾರ್ಯಕ್ರಮಕ್ಕೂ ಬಹಳಷ್ಟು ಸಲ ನಾ ಹೋಗೀನಿ. ಅದಕ್ಕೆ ಅಯ್ಯೂಬ್ ಮಣಿಯಾರರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ. ಯಾಕಂದ್ರೆ ನಾವು ಹೊಗಳಿಕೆ ತೆಗಳಿಕೆಗೆ ಅವ್ರು ಯಾವುದಕ್ಕೂ ವಿಚಾರ ಮಾಡೋರಲ್ಲ. ಯಾಕಂದ್ರೆ ಮೊದಲೇ ಹೇಳಿದ್ನಲ್ಲ, ಅವ್ರು ಯಾವುದು ಇಲೆಕ್ಷನ್ ನಿಂದ್ರೋರಿಲ್ಲ ಅಂತ. ನಮ್ಮ ಏನಾರ ನಾಟಕ ನಡೆದಾವಂದ್ರೆ ಇಲೆಕ್ಷನ್ ಗ್ಯಾರಂಟಿ ನಿಂದಿರ್ತೀನಿ ಅಂತ ಅರ್ಥ ಅದು. ಅದಕ್ಕೆ ನಾ ಮತ್ತೊಮ್ಮೆ ಮತ್ತೊಮ್ಮೆ ಮತ್ತೆ ಇದೇ ಮಾತನ್ನು ಹೇಳ್ತೀನಿ, ಅಯ್ಯೂಬ್ ಮಣಿಯಾರವ್ರಿಗೆ ಬಹಳ ದೇವ್ರು ಇನ್ನೂ ನೂರಾರು ಕೋಟಿ ಸಾವಿರಾರು ಕೋಟಿ ಕೊಡ್ಲಿ. ಇವತ್ತೇನು ನೀವು ಕಿಟ್ ಕೊಡಾಕತ್ತಲ್ಲಿ ಹತ್ತಾರು ಸಾವಿರ ಮಂದಿ ಕೊಡುವಂಥ ಕಾರ್ಯಕ್ರಮ ಆಗಲಿ ಅಂತ ವಿಚಾರವನ್ನು ಇಟ್ಟುಕೊಂಡು ತಮಗೆಲ್ಲರಿಗೆ.
ಪಟ್ಟಣದ ಹುಡ್ಕೋದಲ್ಲಿ ಭಾನುವಾರ ರಂಜಾನ್ ಹಬ್ಬದ ಅಂಗವಾಗಿ 350ಕ್ಕೂ ಅಧಿಕ ಬಡ ಮುಸ್ಲಿಂ ಬಾಂಧವರಿಗೆ ಮನಿಯಾರ್ ಸಮಾಜ ಸೇವಾ ಟ್ರಸ್ಟ್ ಅಡಿ ರಂಜಾನ್ ಕಿಟ್ಗಳನ್ನು ವಿತರಣಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಮನಿಯಾರ ಸಮಾಜ ಸೇವಾ ಟ್ರಸ್ಟ್ ಅಧ್ಯಕ್ಷ ಅಯೂಬ್ ಮನಿಯಾರ್ ಮಾತನಾಡಿ, ಕೊಟ್ಟಷ್ಟು ವೃದ್ಧಿಯಾಗುವುದು ಸಂಪತ್ತು, ಕೌಟುಂಬಿಕ ವ್ಯವಸ್ಥೆ ಸಂಕೀರ್ಣವಾಗುತ್ತದೆ. ಗಂಡನ ಮನೆಯಲ್ಲಿ ಅಕ್ಕ, ತಂಗಿ, ಮಗಳನ್ನ ನಿಮಗೆ ಸಂಕಷ್ಟ ಎದುರಾದಾಗೊಮ್ಮೆ ಕರೆದು ಆತಿಥ್ಯ ನೀಡಿ. ಅವರು ಹಾರೈಸುವ ಹರಕೆ ನಿಮಗೆ ಒಳ್ಳೆಯ ಫಲವನ್ನ ತಂದುಕೊಡುತ್ತೆ. ಬಡವರ ಕಣ್ಣೀರು ಒರೆಸುವ ಕಾರ್ಯ ಕಳೆದ 25 ವರ್ಷಗಳಿಂದ ನಮ್ಮ ಟ್ರಸ್ಟ್ನಿಂದ ಮಾಡುತ್ತಿದ್ದೇವೆ ಎಂದರು.
ನಮ್ಮ ಕುಟುಂಬದಲ್ಲಿ ಏನಾರು ತ್ರಾಸಿದ್ರೆ ನಮ್ಮ ಹಳದಂಥ ಹೆಣ್ಣು ಮಕ್ಕಳಿಗೆ, ನಮ್ಮ ಅಕ್ಕ ತಂಗಿಯರಿಗೆ ಮನೆಗೆ ಕರೆಸಿ ಅವರಿಗೆ ಉಪಚಾರ ಮಾಡಿ ಅವರ ಆಶೀರ್ವಾದ ಪಡೆದರೆ ನಮ್ಮ ಬಡತನನ್ನು ಹೋಗಲಿಕ್ಕೆ ಸಾಧ್ಯ ಇದೆ ಅಂತ ನನ್ನ ಅನಿಸಿಕೆ. ಅದು ಎಲ್ಲರಲ್ಲಿ ಬರಬೇಕಂತ ನನ್ನ ಆಸೆ. ನಮ್ಮ ತಂದೆ ತಾಯಿ ಇರೋದನ್ನು ಅವರಿಗೆ ಉಪಚಾರ ಮಾಡುತ್ತೀವಿ, ಅವರಿಗೆ ಗಮನಿಸಿ ಅವರಿಗೆ ಆರೋಗ್ಯವಂತ ಎಲ್ಲ ನೋಡ್ಕೊಳ್ತೀವಿ. ಆದರೆ ಅಂದರೆ ತಂದೆ ತಾಯಿ ತೀರ್ಕೊಂಡ ಮೇಲೆ ಅವರು ಎಲ್ಲೇ ಇರೋದು, ನಾವು ಎಲ್ಲೇ ಇರೋದು, ಒಟ್ಟು ಅವರಿಗೆ ಕರೆಯೋದು ಬಿಡ್ತೀವಿ, ಮಾತಾಡೋದು ಬಿಡ್ತೀವಿ. ಆ ಥರ ಮಾಡಬಾರ್ದು ಅನ್ನೋದು ಅದು ಒಂದು ಅನಿಸಿಕೆ ನಾನು.
ತಂದೆ ತಾಯಿ ಸತ್ತ ಮೇಲೇನು ನಾವು ಒಂದು ಅಣ್ಣ ತಮ್ಮಾಗಿ ಇದನ್ನು ನಮ್ಮ ತಂದೆ ತಾಯಿ ತೀರ್ಕೊಂಡಾರ ಅನ್ನೋದು ಅವ್ರಿಗೆ ಭಾವನೆ ಬರಲಾರ್ದಾಗ ನಾವು ನೋಡ್ಕೋಬೇಕನ್ನೋದು ನಮ್ಮ ಧರ್ಮ ಅದು. ಈಗ ನಾನು ಶ್ರೀಮಂತಿಕೆಯನ್ನು ದೇವರು ಕೊಟ್ಟಿದ್ದಾನೆ, ಆದರೆ ನನಗಿದ್ದಂಥ ಶ್ರೀಮಂತಿಕೆ ಆ ದೇವರು ಯಾವತ್ತೂ ತಗೊಂಡ್ಬಿಟ್ರು. ನಮ್ಮ ತಾಯಿ ತಂದೆಗೆ ಕಳ್ಕೊಂಡ ಮೇಲೆ ಅವರಿಗೆ ನೆನಪಿಸ್ಕೊಂಡು ನಾನು ನಿಮ್ಮ ಕೂಡ ಹಬ್ಬ ಮಾಡಲಿಕ್ಕೆ ಇಷ್ಟಪಡುತ್ತೇನೆ. ಅದು ಈ ಬರುವ ದಿನಗಳಲ್ಲಿ ನಾನು ಹೋದ ವರ್ಷ 280 ಜನರಿಗೆ ಕಿಟ್ ಕೊಟ್ಟಿದ್ದೆ. ನಾನು 20 ಕಿಟ್ ಹೆಚ್ಚಿಗೆ ಮಾಡಬೇಕಂತ ನಾನು 300 ಕಿಟ್ ಮಾಡಿದ್ದೇನೆ. ನಾನು 300 ಕುರ್ಚಿ ತರಿಸಿದ್ದೆ. ಆ ಕುರ್ಚಿ ಫುಲ್ಲಾಗಿ ಕೆಳಗೆ ನಮ್ಮ ಅಕ್ಕ ತಂಗಿಯರು ಕುಳಿತುಕೊಂಡಿದ್ದಾರೆ. ಆದರೆ ನಾನು ನನ್ನ ಸತ್ತ ತಾಯಿ ತಂದೆ ಮೇಲೆ ನಾನು ಆಣೆ ಮಾಡಿ ಹೇಳುತ್ತೇನೆ, ನಾನು ಯಾರಿಗೂ ನಿಮ್ಗೆ ವಾಪಸ್ ಕಳಿಸೋದಿಲ್ಲ. ಆ ಕಿಟ್ಟು ಕಡಿಮೆ ಬಿದ್ದರೆ ಆ ಕಿಟ್ಟಿನಲ್ಲಿ ಇದ್ದಂಥ ಪದಾರ್ಥಗಳಲ್ಲಿ ಅದು ಏನು ಕಿಮ್ಮತ್ತಿದೆ, ಆ ಕಿಮ್ಮತ್ತಿನ ಪ್ರಕಾರ ತಮಗೆ ದುಡ್ಡು ಕೊಟ್ಟು ನಿಮ್ಮ ಎಲ್ಲರ ಮನೆಯಲ್ಲಿ ಹಬ್ಬ ಆಚರಿಸಲಿಕ್ಕೆ ನಾನು ಅನುಕೂಲ ಮಾಡಿಕೊಡುತ್ತೇನೆ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇದ್ದರೆ ಸಾಕು.
ಹಸಿರು ತೋರಣ ಗೆಳೆಯರ ಬಳಗದ ಸಂಚಾಲಕ ಮಹಾಬಳೇಶ್ ಗಡೈದ್ ಮಾತನಾಡಿ, ಬಡವರ ಕಣ್ಣಿನಲ್ಲಿ ಖುಷಿ ಕಾಣುವುದು ದೊಡ್ಡದು. ಸಿರಿವಂತಿಕೆ ಉಳ್ಳವರು ಬಹಳ ಜನ ಇದ್ದಾರೆ, ಆದರೆ ಸಿರಿವಂತ ಹೃದಯಗಳು ಇಲ್ಲ. ಹಸಿರು ತೋರಣ ಬೆಳೆಯುವಲ್ಲಿ ಮನಿಯಾರವರ ಪಾತ್ರವೂ ಅಧಿಕ ಎಂದರು.
ಕನಿಷ್ಠ 10,000 ರೂಪಾಯಿ ಖರ್ಚು ಬರ್ತದೆ ಅಂತ ಹೇಳ್ತಿದ್ರು ಪ್ರಭುಗೌಡ ಸರ್. ಒಬ್ಬೊಬ್ಬರಿಗೆ ಖರ್ಚು ಆಪರೇಷನ್ ಮಾಡ್ಸ್ಕೊಂಡು ಹೋಗಿ ಬರ್ಬೇಕಾದ್ರೆ 10,000 ರೂಪಾಯಿ ಖರ್ಚು ಬರ್ತೈತಂತ. ಅವ್ರು ಏನ್ ಕಣ್ಣು ಆಪರೇಷನ್ ಮಾಡ್ಸ್ಕೊಂಡು ಬಂದ ನಂತರ ಸಹಿತ ಅವ್ರು ಚಸ್ಮಾ ಕೊಡುವಂತದ್ದು, ಗುಳಿಗೆ ಮಾತ್ರೆ ಕೊಡುವಂತದ್ದು. ಅವ್ರೇನ್ ಹೇಳ್ತಿದಾರೆ ಅಯ್ಯೋ ಅಂದ್ರೆ, ಅವ್ರೇನ್ ಕಣ್ಣು ಆಪರೇಷನ್ ಅಂದಂದ್ರೆ ಏನ್ ಅವ್ರು ನೋಡ್ತಾರಲ್ಲ, ಆ ಬೆಳಕಿನಲ್ಲಿ ನಮ್ಮ ತಂದೆ ತಾಯಿನ ಕಾಣ್ತಾನೆ ಅಂತ ಮನಸ್ಸು ಹೇಳ್ತಿದ್ರು ಅವ್ರು. ನಿಜವಾಗಲೂ ಅಯ್ಯೂಬ್ ಅವರು ಸುಮಾರು 15 ವರ್ಷಗಳಿಂದ ಕಣ್ಣಿನ ಚಿಕಿತ್ಸೆಯನ್ನ ತಂದೆ ತಾಯಿ ಹೆಸರಲ್ಲಿ, ಯಾಕಂದ್ರೆ ನಾವೇನ್ ಮಾಡ್ತೀವಿ, ತಂದೆ ತಾಯಿಗಳದೊಂದು ಫೋಟೋ ಇಟ್ಟುಕೊಂಡು ಪೂಜೆ ಮಾಡಿ ಸುಮಾರು ತಿಥಿ ಬಂದಾಗ ಒಂದು ಇದನ್ನ ಮಾಡ್ಬಿಡ್ತೀವಿ. ಆದ್ರೆ ಬಡವರ ಒಂದು ಕಣ್ಣಿನಲ್ಲಿ ಖುಷಿಯನ್ನು ಕಾಣ್ತೀವಲ್ಲ, ಅವ್ರ ಮುಖದಲ್ಲಿ ಖುಷಿಯನ್ನು ಕಾಣ್ತೀವಲ್ಲ, ಅದು ದೊಡ್ಡದನ್ನುವಂಥದ್ದು ಮಾತನ್ನ ಹೇಳ್ತೀನಿ. ಪ್ರತಿ ವರ್ಷನೂ ರಂಜಾನ್ ಹಬ್ಬದೊಳಗ ಈ ಒಂದು ಕಿಟ್ ವಿತರಣೆ ಮಾಡ್ತಾರೆ. ಅವ್ರ ಖುಷಿ ಏನ್ ಹೇಳ್ತೇನಲ್ಲ, ನೆರೆಮನೆ.
ಮೌಲಾನಾ ಮುಫ್ತಿ ಅಫ್ತಾಬ್ ಮಾತನಾಡಿ, ಕೊಡುವುದರಿಂದ ಯಾರೂ ಬಡವರಾಗಲ್ಲ, ಕ್ಷಮಿಸುವುದರಿಂದ ಯಾರೂ ಸಣ್ಣವರಾಗುವುದಿಲ್ಲ. ಆಸ್ತಿಗಾಗಿ ಅಣ್ಣ ತಮ್ಮಂದಿರು ಕೋರ್ಟ್ನಲ್ಲಿ ಎದುರು ಬದುರು ನಿಲ್ಲುವ ಸ್ಥಿತಿಗಳು ಇವೆ. ಆದರೆ ತಾಯಿಯನ್ನ ಅನಾಥಾಶ್ರಮದಲ್ಲಿ ಬಿಟ್ಟಿದ್ದಾರೆ ಎಂದು ಕಳವಳವನ್ನ ವ್ಯಕ್ತಪಡಿಸಿದರು.
कि मुझे इसी कुर्ते में दफन करना।
इसलिए मांगा, मैं कहता हुजूर की सिफत देना देना, इसलिए देना अल्लाह को बहुत पसंद है। और याद रखें, अल्लाह के नबी ने, मेरे नबी ने, आपके नबी ने क्या फरमाया? तीन चीज, मैं नबी मोहम्मद होकर तीन चीजों की कसम खाता हूं, तीन बातों की कसम खाता हूं। नंबर एक, देने से कभी भी कोई आदमी गरीब नहीं होता है। देने से कभी आदमी कोई, इसलिए आपने देखा होगा जो बचपन में दे रहा था जवानी में भी दे रहा है, बुढ़ापे में दे रहा है। और हमने देखा है जो बचपन में मांग रहा है जवानी में मांग रहा है, बुढ़ापे में मांगता रहता है। फरमाया मैं कसम खाता हूं। दूसरा फरमाया माफ करने से इज्जत कम नहीं होती है, माफ करने से इज्जत कम नहीं होती है। और आगे क्या फरमाया, देखो अगर कुछ हो जाए, माफ करने से अगर इज्जत कम होती है, अगर तुम्हारी इज्जत कम हो गई, कल कयामत के दिन आना और मैं खड़ा रहूंगा, मैं मोहम्मद रसूलुल्लाह अपनी इज्जत तुम्हें देने के लिए तैयार हूं। ये लिहाजा ये बहुत बड़ी बात है। लिहाजा मैं बस एक शेर के साथ अपनी इस बात को ख़त्म करता हूं। किसी ने फरमाया है, मेरी फितरत मुझे ये तालीम देती है बचपन से, मेरी फितरत मुझे ये तालीम देती है बचपन से कि रोते देखो किसी को तो आंसू पोछो दामन से। लिहाजा मैं अब अयूब आली जनाब अयूब मनिहार साहब और उनके तमाम उनके बेटे हैं, उनके घर वाले हैं, बहुत तमाम का तहे दिल से शुक्रिया अदा करता हूँ। इतना आसान नहीं, इस वक्त ज़माना ये आदमी जान दे देता है, माल जान चली जाए चली जाए, लेकिन माल नहीं जाए। इस वक्त सब छोड़ दिया, लेकिन माल का नशा इंसान को उतरना बहुत मुश्किल है। माल की खातिर लोगों ने माँ को छोड़ा है, माल की खातिर बाप को छोड़ा है, माल की खातिर भाई बहन का दुश्मन है। कोर्ट में भाई भाई खड़ा है, क्यों खड़ा है? माँ की नहीं, माल की वजह से खड़ा है, जमीन की वजह से खड़ा है। माल की खातिर लोगों ने माल खर्च होता है, माँ को अनाथ आश्रम में डाल दिया, बाप को डाल दिया। इस माल को देना लोगों को, ये बहुत बड़ी बात है। अल्लाह ऐसे कम लोगों को पैदा करता है। हमारी दुआ है अल्लाह ताला हमारे अयूब भाई मनिहार की इस खिदमत को कबूल फरमाए और आप लोगों में जो जितने लोग आए यहाँ पर आपका आना भी कबूल फरमाए। आमीन या रब्बिल आलमीन। वमा तौफीक इल्ला।
ಕುಂಟೋಜಿ ಹಿರೇಮಠದ ಚನ್ನವೀರ ಶಿವಾಚಾರ್ಯರು, ಇಳಕಲ್ನ ಚಿಂತಕ ಲಾಲ್ ಹುಸೇನ್ ಕಂದಗಲ್, ಕಸಾಪ ನಿಕಟಪೂರ್ವ ತಾಲೂಕು ಅಧ್ಯಕ್ಷ ಎಂಬಿ ನಾವದಗಿ, ವಕೀಲರಾದ ವಿಜಯ ಮಹಾಂತೇಶ್ ಸಾಲಿಮಠ್ ಮಾತನಾಡಿದರು. ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲಬುರ್ಗಿ, ಪಂಚಮಸಾಲಿ ಸಮಾಜದ ಅಧ್ಯಕ್ಷ ಅಮರೇಶ್ ಗೂಳಿ, ಡಾಕ್ಟರ್ ವಿಎಂ ಬಿರಾದಾರ್, ಪ್ರಮುಖರಾದ ಎಂಡಿ ಜರತಾರ್ಘರ್, ಲಾಳೆ ಮಶಾಕ್ ನಾಯ್ಕೋಡಿ, ಅಫ್ತಾಬ್ ಮನಿಯಾರ್, ರಾವಜಪ್ಪ ಮದರಿ, ಐಎಲ್ ಮಮದಾಪುರ್, ಮೌಲಾನ್ ಅಲ್ಲಾಬಕ್ಷ ಖಾಜಿ, ಗೀತಾ ಬಿರಾದಾರ್, ಹಾಫೀಜ್ ಅಯೂಬ್ ಮೌಲಾನ್, ಮನಿಯಾರ್ ಕುಟುಂಬದ ಸದಸ್ಯರು ಉಪಸ್ಥಿತರಿದ್ದರು. ಮುಜಾಹಿದ್ ನಮಾಜ್ ಕಟ್ಟಿ ನಿರೂಪಿಸಿದರು. 450ಕ್ಕೂ ಅಧಿಕ ಬಡ ಮುಸ್ಲಿಂ ಮಹಿಳೆಯರಿಗೆ ರಂಜಾನ್ ಹಬ್ಬದ ಕಿಟ್ ಅನ್ನು ವಿತರಿಸಲಾಯಿತು.
ज्यादातर आवाज अगर आप करेंगे, ज्यादा आवाज करेंगे तो हम जो दे रहे हैं या जिसे दे रहे हैं वो पता नहीं चलेगा।
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.